ಹೆಣ್ಣಿನಲ್ಲಿ ಪುರುಷನು ಅತಿಯಾಗಿ ಆಕರ್ಷಿತನಾಗುವ, ಅವಳನ್ನು ಅತಿಯಾಗಿ ಪ್ರೀತಿಸುವಂತೆ ಮಾಡುವ ಗುಣಗಳು ಯಾವುವು ಅಂತ ಕೇಳಿದ್ರೆ ಬಹುತೇಕ ಹೆಣ್ಮಕ್ಳು ಹೇಳಬಹುದು ಸೌಂದರ್ಯ ಅಂತ. ಆದರೆ ಇದು ಒಂದು ಭಾಗವಷ್ಟೇ. ಅವನು ಅವಳನ್ನ ತುಂಬಾ ಪ್ರೀತಿಸುವಂತೆ ಮಾಡೋದು ಇನ್ನು ಹಲವಾರು ಅಂಶಗಳಿವೆ. ಹೆಣ್ಣಿನಲ್ಲಿರುವ ಯಾವ ವಿಷಯಗಳು ಪುರುಷನನ್ನ ತುಂಬಾ ಸೆಳೆಯುತ್ತೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಬುದ್ಧಿವಂತಿಕೆ ಮತ್ತು ಕರುಣೆ. ಬುದ್ಧಿವಂತ ಹೆಣ್ಣು ಪುರುಷನನ್ನ ಸೆಳೆಯುತ್ತಾಳೆ. ಅವಳಲ್ಲಿ ಬುದ್ಧಿವಂತಿಕೆ ಇರಬೇಕು, ಮೃದುತ್ವ ಇರಬೇಕು, ಅಂದ್ರೆ ಅವಳನ್ನ ಕರುಣೆ ಗುಣವಿರಬೇಕು ಅನ್ನೋದು ಆತ ಬಯಸ್ತಾನೆ. ಇಂತಹ ಗುಣವುಳ್ಳ ಹೆಣ್ಣು ತನ್ನ ಪತಿಯನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳುವುದರ ಜೊತೆಗೆ ಬುದ್ಧಿವಂತಿಕೆಯಿಂದಲೂ ಕೂಡ ನಡೆದುಕೊಳ್ತಾರೆ. ಪುರುಷ ಸೌಂದರ್ಯಕ್ಕೆ ಪ್ರಾಮುಖ್ಯತೆ ಕೊಡ್ತಾನೆ ಅನ್ನೋದು ಭ್ರಮೆ. ಅವಳು ಎಷ್ಟೇ ಸುಂದರವಾಗಿದ್ದರೂ ಕೂಡ ಅವಳ ಬುದ್ಧಿ ಅವನಿಗೆ ಇಷ್ಟವಾಗಿಲ್ಲ ಅನ್ನೋದಾದ್ರೆ ಅವಳನ್ನ ಇಷ್ಟಪಡೋದಿಲ್ಲ. ಆತನ ಮಾತು ಆಲಿಸುವ ಹೆಣ್ಣು, ತಾನು ಹೇಳಿದ್ದನ್ನ ಕೇಳುವ ಹೆಣ್ಣು, ತನ್ನ ಮಾತನ್ನ ಕೇಳಿ ಅದರಂತೆ ನಡೆದುಕೊಳ್ಳುವ ಹೆಣ್ಣು ಅವನಿಗೆ ತುಂಬಾ ಇಷ್ಟವಾಗ್ತಾಳೆ. ಅವನ ಜೊತೆ ಮಾತನಾಡುವಾಗ ಬುದ್ಧಿವಂತಿಕೆಯಿಂದ ಮಾತನಾಡೋದು ಕೂಡ ಆತನನ್ನ ಸೆಳೆಯುತ್ತೆ. ಅವನು ಹೇಳುವ ಜೋಕುಗಳಿಗೆ ನಗುವ ಹೆಣ್ಣು, ಅವನು ಹೇಳುವ ಜೋಕುಗಳನ್ನ ಕೇಳಿ ನಗುವ ಹೆಣ್ಣು ಅವನಿಗೆ ತುಂಬಾನೇ ಸೆಳೆಯುತ್ತಾಳೆ. ತನ್ನ ಮಾತುಗಳು ಅವಳ ಮುಖದಲ್ಲಿ ನಗು ಮೂಡಿಸಿದೆ ಎಂಬ ಗರ್ವ ಅವನಲ್ಲಿ ಮೂಡುತ್ತದೆ. ಅಲ್ಲದೆ ಅವನಿಗೆ ನಿನ್ನಂಥ ಪುರುಷನನ್ನ ಪಡೆದ ನಾನು ಅದೃಷ್ಟವಂತಳು ಎಂಬ ಫೀಲ್ ನೀಡಿದ್ರೆ ಅವನು ಅವಳನ್ನ ತುಂಬಾನೇ ಇಷ್ಟಪಡ್ತಾನಂತೆ. ಸ್ಟ್ರಾಂಗ್ ಮಹಿಳೆ. ಅಳುಮುಂಜಿ ಮಹಿಳೆಗಿಂತ ಸ್ಟ್ರಾಂಗ್ ಮಹಿಳೆಯರು ಪುರುಷನನ್ನ ತುಂಬಾ ಸೆಳಿತಾರೆ. ಇಂಥದ್ದೇ ಪರಿಸ್ಥಿತಿ ಆಗಿರ್ಲಿ, ಅದನ್ನ ಧೈರ್ಯದಿಂದ ಎದುರಿಸುವ ಹೆಣ್ಣಿನ ಮೇಲೆ ಪ್ರೀತಿ ಹೆಚ್ಚು ಹುಟ್ಟುತ್ತದೆ. ಇಂತಹ ಹೆಣ್ಣಿನ ಮೇಲೆ ಅವನಿಗೆ ಪ್ರೀತಿ ಹಾಗೂ ಹೆಮ್ಮೆ ಎರಡು ಕೂಡ ಇರುತ್ತೆ. ಹೆಣ್ಣು ಅವನಿಗೆ ನೀನೇ ಶ್ರೇಷ್ಠ ಎಂಬ ಭಾವನೆಯನ್ನ ಮೂಡಿಸಬೇಕು. ಅವನ ಮೇಲಿರುವ ಪ್ರೀತಿ ಅವಳಲ್ಲಿ ಎದ್ದು ಕಾಣಬೇಕು. ಅಂತಹ ಹೆಣ್ಣೆಂದರೆ ಅವನು ತುಂಬಾನೇ ಇಷ್ಟಪಡ್ತಾರಂತೆ. ಹೆಣ್ಣಿನಲ್ಲಿ ರೂಪಕ್ಕಿಂತ ಅವಳ ಗುಣಗಳೇ ಪುರುಷನನ್ನ ಹೆಚ್ಚು ಸೆಳೆಯುತ್ತದೆ. ಮೊದಲ ಬಾರಿ ಭೇಟಿಯಾದಾಗ ರೂಪ ನೋಡಿ ಆಕರ್ಷಿತವಾಗಿರಬಹುದು, ಆದರೆ ನಂತರ ಪುರುಷ ಮಹಿಳೆಯನ್ನ ಪ್ರೀತಿಸುವಂತೆ ಮಾಡುವುದು ಅವಳಲ್ಲಿರುವ ಗುಣಗಳು. ಹಾಗಾಗಿ ಪುರುಷನನ್ನ ಹೆಣ್ಣು ಸೌಂದರ್ಯಕ್ಕಿಂತ ಗುಣದಿಂದ ಗೆಲ್ಲಬಹುದಾಗಿದೆ. ನನ್ನ ಪುರುಷ ನನ್ನನ್ನು ತುಂಬಾ ಪ್ರೀತಿಸುವಂತಾಗಬೇಕು ಎಂದು ಬಯಸುವ ಹೆಣ್ಮಕ್ಳೇ, ನೀವು ಮೊದಲು ನಿಮ್ಮ ಪತಿಗೆ ಇಷ್ಟವಾಗುವ ರೀತಿಯಲ್ಲಿ ನಡೆದುಕೊಳ್ಳಲು ಪ್ರಯತ್ನಿಸಿ. ಅವರು ಅವರಿಗಿಂತ ಹೆಚ್ಚಾಗಿ ನಿಮ್ಮನ್ನ ಇಷ್ಟಪಡಲಾರಂಭಿಸುತ್ತಾರೆ. ಗುಣ ಇಷ್ಟವಾಗದಿದ್ದರೆ ಎಂಥದ್ದೇ ರೂಪವತಿಯಾಗಿದ್ದರೂ ಅವಳಿಂದ ದೂರವಾಗಲು ಆತ ಹಿಂಜರಿಯೋದಿಲ್ಲ.